ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಏನು? ಇದಕ್ಕೂ ಕಾರ್ತಿಕ ಸೋಮವಾರಕ್ಕೂ ಏನು ಸಂಬಂಧ? ಕಾರ್ತಿಕ ಸೋಮವಾರ ಅಂದರೆ ಯಾಕಷ್ಟು ವಿಶೇಷ? ಎಲ್ಲವನ್ನು ತಿಳಿದುಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಕಾರ್ತಿಕ ಮಾಸ ಅಂದ್ರೇನೆ ಹಾಗೆ ತುಂಬ ವಿಶೇಷ ಅಂತಾನೆ ಹೇಳಬಹುದು. ಸಾಮಾನ್ಯವಾಗಿ ಸೋಮವಾರವನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಅದರಲ್ಲೂ ಕಾರ್ತಿಕ ಮಾಸದ ಸೋಮವಾರದಂದು ಶಿವನನ್ನು ಪೂಜಿಸುವುದು ಕೋಟಿ ಸೋಮವಾರಗಳ ಪೂಜಾ ಫಲ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಕಾರ್ತಿಕ ಮಾಸದ ಸೋಮವಾರದಂದು ಎಲ್ಲ ದೇವಾಲಯಗಳು ಲಕ್ಷ ದೀಪಗಳಿಂದ ಕಂಗೊಳಿಸುತ್ತವೆ. ದೀಪಾವಳಿಯಿಂದ ಶುರುವಾದ ದೀಪ ಹಚ್ಚುವ ಆಚರಣೆ ಕಡೇ ಕಾರ್ತಿಕ ಸೋಮವಾರದ ದಿನದಂದು ಪುಣ್ಯಕ್ಷೇತ್ರಗಳು ಮತ್ತು ಎಲ್ಲ ಶಿವ ದೇವಾಲಯಗಳಲ್ಲಿ ಲಕ್ಷಾಂತರ ದೀಪ ಹಚ್ಚಿ ಪೂಜಿಸಲಾಗುತ್ತದೆ. ದೀಪಾರಾಧನೆಯು ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನ ಮತ್ತು ಸತ್ಯದ ಬೆಳಕನ್ನು ತರುತ್ತದೆ. ಸೋಮ ಎಂದರೆ ಚಂದ್ರ. ಸೋಮ ದೇವತೆಯಾದ ಚಂದ್ರನು ಶಿವನ ತಲೆಯ ಮೇಲೆ ಅಲಂಕಾರವಾಗಿ ಇರಲು ಕಾರಣವಾದ ಈ ದಿನವನ್ನು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಎಂದು ಪರಿಗಣಿಸಲಾಗುತ್ತದೆ. ಶಿವಪುರಾಣ ಏನು ಹೇಳುತ್ತೆ ಅಂದರೆ, ಚಂದ್ರದೇವನು ದಕ್ಷ ಪ್ರಜಾಪತಿಯ 27 ಪುತ್ರಿಯರನ್ನು ಮದುವೆಯಾದನು. ಆದರೆ ಅವನು ಅವರಲ್ಲಿ ಒಬ್ಬಳಾದ ರೋಹಿಣಿಯನ್ನೇ ಹೆಚ್ಚು ಪ್ರೀತಿಸಿದನು. ಇದರಿಂದ ಬೇಸರಗೊಂಡ ಇತರ ಹೆಂಡತಿಯರು ತಮ್ಮ ತಂದೆಯಾದ ದಕ್ಷನಲ್ಲಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಕೋಪಗೊಂಡ ದಕ್ಷ ಚಂದ್ರನಿಗೆ ನಿನ್ನ ಕಿರಣಗಳು ಕ್ಷಯಿಸಲಿ, ಕಳೆಗುಂದು ಅಂತ ಶಾಪ ಕೊಟ್ಬಿಡೋದ. ಈ ಶಾಪದಿಂದ ಮುಕ್ತಿ ಪಡೆಯಲು ಚಂದ್ರನು ಶಿವನಲ್ಲಿ ಶರಣಾದನು. ಕಾರ್ತಿಕ ಮಾಸದ ಸೋಮವಾರದಂದು ಶಿವನನ್ನು ಕುರಿತು ತಪಸ್ಸು ಮಾಡಿದನು. ಶಿವನು ಚಂದ್ರನ ತಪಸ್ಸಿಗೆ ಸಂತುಷ್ಟನಾಗಿ ಆಶೀರ್ವದಿಸಿದನು. ನೀನು ಕ್ಷಯವಾಗುವೆ, ಮತ್ತೆ ಬೆಳಗುವೆ. ಹೌದು, ನಿನ್ನಿಂದಲೇ ದಿನ ತಿಥಿಗಳು ನಡೆಯಲಿವೆ. ಆ ದಿನದಿಂದ ಚಂದ್ರನ ಕ್ಷಯ ವೃದ್ಧಿಚಕ್ರ ಆರಂಭವಾಯಿತು. ಅಂದಿನಿಂದಲೇ ರೂಪುಗೊಂಡವು ಅಮಾವಾಸ್ಯೆ, ಚಂದ್ರ ಸಂಪೂರ್ಣ ಕ್ಷಯವಾಗುವ ದಿನ, ಹುಣ್ಣಿಮೆ, ಚಂದ್ರ ಸಂಪೂರ್ಣ ವೃದ್ಧಿಯಾಗುವ ದಿನ. ಇವುಗಳೆಲ್ಲ ಚಂದ್ರನ ಬೆಳಕಿನ ಆಧಾರದಿಂದ ರೂಪುಗೊಂಡವು. ಇದರಿಂದ ಕಾಲದ ಮಾಪನ, ತಿಥಿಗಳು, ಮಾಸ, ಪಕ್ಷಗಳು ಎಲ್ಲವೂ ನಿರ್ಮಿತವಾದವು. ಜೊತೆಗೆ ಅನುಗ್ರಹ ತೋರಿದ ಶಿವನು ಚಂದ್ರನನ್ನು ತನ್ನ ಶಿರದ ಮೇಲೆ ಜಟೆಯಲ್ಲಿ ಧರಿಸಿದನು. ಶಿವನಿಗೆ ಚಂದ್ರಮೌಳೇಶ್ವರ ಅಥವಾ ಸೋಮೇಶ್ವರ ಎಂಬ ಹೆಸರು ಬಂದಿತು. ಚಂದ್ರನಿಗೆ ಕೃಪೆ ತೋರಿದ ಈ ದಿನವು ಕಾರ್ತಿಕ ಮಾಸದ ಸೋಮವಾರವಾಗಿದ್ದು, ಆದ್ದರಿಂದ ಈ ಮಾಸದ ಎಲ್ಲ ಸೋಮವಾರಗಳು ಬಹಳ ವಿಶೇಷ ಮತ್ತು ಫಲದಾಯಕ ಅಂತಾನೆ ಹೇಳಬಹುದು.